ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu nine Bhakti Samaachara ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಇಲ್ಲಿ moneymantra ವಿಷಯದಲ್ಲಿ ನಿಮ್ಮ ಮುಂದೆ ತಂದಿರೋ ಇಂಪಾರ್ಟೆಂಟ್ ಚರ್ಚೆ ಏನು ಅಂದರೆ, ಪ್ರತಿದಿನ ವ್ಯಾಪಾರ ವಹಿವಾಟು ಹೆಚ್ಚು ಮಾಡಲು, ಅಂದರೆ ನಮ್ಮ ಒಂದು ದಿನನಿತ್ಯದ ವ್ಯಾಪಾರ, ನಾವೇನು ಕೆಲಸ ಮಾಡ್ತೀವಿ ಅದರಲ್ಲಿ ಕಸ್ಟಮರ್ಸ್ ಅಥವಾ ಕ್ಲೈಂಟ್ಸ್ ಅಥವಾ ಹೆಚ್ಚೆಚ್ಚು ಸೇಲ್ಸ್ ಈ ಎಲ್ಲ ಆಗಬೇಕು ಅಂದರೆ ಸುಮಾರು ಒಂದು ಪೂಜಾ ವಿಧಾನ, ಯಂತ್ರ ತಂತ್ರಗಳಿಂದ ಕೂಡಿರೋ ಸುಮಾರು ಒಂದು ನಿಯಮಗಳನ್ನು ಹೇಳಿದ್ದೀನಿ ಈಗಾಗಲೇ. ಸೊ ಅದರ ಜೊತೆಗೆ ಈಸಿ ವೇನಲ್ಲಿ ರಿಸಲ್ಟ್ ಪಡೆಯೋದಕ್ಕೂ ಕೆಲವು ಅಂದರೆ ನಮಗೆ ಕೆಲವೊಂದು ಸಿಚುವೇಶನ್ ಹಾಗೆ ಆಗುತ್ತೆ, ಎಲ್ಲ ಟೈಮು ಪೂಜೆ ಮಾಡೋದಕ್ಕೆ ಆಗಲ್ಲ, ನಾವು ಬ್ಯುಸಿ ಇರ್ತೀವಿ. ಅಂಥ ಟೈಮಲ್ಲಿ ನಮಗೆ ಕೆಲವೊಂದು ವರ್ಡ್ಸ್ ಸಪೋರ್ಟ್ ಮಾಡುತ್ತೆ. ಅದು ಏನು ಅಂದರೆ switch words. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಒಳ್ಳೆಯ ಒಂದು ಸ್ವಿಚ್ ವರ್ಡ್ನ ಪರಿಚಯ ಮಾಡಿಕೊಡ್ತಿದ್ದೀನಿ. ಅದು ನಮಗೆ ವ್ಯಾಪಾರ ವೃದ್ಧಿ ಆಗುತ್ತೆ, ಅಂದರೆ ಕ್ಲೈಂಟ್ಸ್ ಹೆಚ್ಚೆಚ್ಚಾಗಿ ಬರ್ತಾರೆ, ಅಂದರೆ ಕಸ್ಟಮರ್ಸ್ ಹೆಚ್ಚಾಗಿ ಬರ್ತಾರೆ ವ್ಯಾಪಾರಸ್ಥರಿಗೆ, ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ. ಸಣ್ಣ ಪುಟ್ಟ ಅಂತಲೇ ಅಲ್ಲ, ಇಲ್ಲಿ ಸೇಲ್ಸ್ಗಾಗ್ಬೋದು, ಈ ಥರ ಅವ್ರು ಏನು ಒಂದು ಫೀಲ್ಡಲ್ಲಿದ್ದಾರೋ ಅಲ್ಲಿ ಕ್ಲೈಂಟ್ಸ್ ಅನ್ನೋದು ಹೆಚ್ಚಾಗಲಿಕ್ಕೆ ಈ ಒಂದು switch word ಬಹಳ ಯೂಸ್ ಆಗುತ್ತೆ. ಅದು ಯಾವ ಸ್ವಿಚ್ ವರ್ಡು, ಎಷ್ಟು ದಿವಸಕ್ಕೆ, ಅಂದರೆ ಪ್ರತಿನಿತ್ಯ ಎಷ್ಟು ಸಲ ಹೇಳ್ಕೊಬೇಕು ನೀವಿಲ್ಲಿ ಅನ್ನೋದು ಸಹ ಹೇಳ್ತೀನಿ. ಇದು ನೀವು ಪ್ರತಿನಿತ್ಯ ಹೇಳ್ಕೋಬಹುದು ಅಥವಾ ಬರೆಯಬಹುದು. ಪ್ರತಿನಿತ್ಯ ನೀವು ಕೆಲಸದಲ್ಲಿರೋವಾಗಲೂ ಸಹ ಮನಸ್ಸಲ್ಲಿ ಹೇಳ್ಕೊತಾ ಇರ್ಬೋದು. ಈಗ ಬಿಸ್ನೆಸ್ ಪರ್ಸನ್ಸ್ ಇರ್ತಾರೆ, ಇನ್ವೆಸ್ಟ್ ಮಾಡಿರ್ತಾರೆ, ಕಸ್ಟಮರ್ಸ್ ಬರಬೇಕು, ಸೇಲ್ ಆಗಬೇಕು ಅಂದರೆ ಪ್ರತಿನಿತ್ಯ ಹೇಳ್ಕೊತಾ ಇರಬೇಕು ಈ ಸ್ವಿಚ್ ವರ್ಡು. ಅದು ಏನು ಅಂದರೆ find count divine clients every day, find count divine clients every day, find count divine clients every day. ಇದನ್ನು ಹೇಳ್ಕೊತಾ ಇರಬೇಕು ಸತತವಾಗಿ. ಸೊ ಇದನ್ನು ಹೇಳ್ಕೊಳ್ಳೋದ್ರಿಂದ ರಿಸಲ್ಟ್ ಏನು ಅಂದರೆ ನಮಗೆ ರೆಗ್ಯುಲರಾಗಿ ಆಗ್ತಾ ಇರೋ ಸೇಲ್ಸ್ ಕಣ್ ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅದರಲ್ಲಿ ಕಡಿಮೆ ಆಗದೆ ದಿನನಿತ್ಯ ಅದು ಏನಾಗ್ತಾ ಇರುತ್ತೆ ಅದು ಹೆಚ್ಚಾಗ್ಲಿಕ್ಕೆ ಅವಕಾಶ ಇರುತ್ತೆ ಖಂಡಿತ. ಏನಂದರೆ ಪಾಸಿಟಿವ್ ರಿಸಲ್ಟ್ ಕೊಡೋವಂಥದ್ದು ನಮ್ಮ ಒಂದು ಮೈಂಡ್ಸೆಟ್ ಪಾಸಿಟಿವ್ ಆಗಿ ತಗೊಂಡು ನಾವು ಈ ಒಂದು ಸ್ವಿಚ್ ವರ್ಡ್ಸ್ನ ಬಳಸಬೇಕಾಗ್ತದೆ. ಜೊತೆಗೆ ಇಲ್ಲಿ ಈ ಸ್ವಿಚ್ ವರ್ಡ್ನ ನೀವು ಇವಾಗ ಯಾವ ರೀತಿ ಹೇಳ್ಕೊಬೇಕು ಅನ್ನೋದನ್ನು ಇಲ್ಲಿ ಹೇಳಿದ್ದೀನಿ. ಆದರೆ ಪ್ರತಿನಿತ್ಯ ಇದನ್ನು ಇಪ್ಪತ್ತೆಂಟು ಬಾರಿನೂ ಬರೆಯಬೇಕು. ಅದು ಯಾವಾಗ? ರಾತ್ರಿ ಮಲಗೋಕ್ಕಿಂತ ಮೊದಲು ನೀವು ಒಂದು ಇಪ್ಪತ್ತೆಂಟು ಬಾರಿ ಈ ಒಂದು ಸ್ವಿಚ್ ವರ್ಡ್ನ ಬರೆಯಬೇಕು. ಒಂದು ಬುಕ್ ಅಂತ ನೀವು ಸ್ವಿಚ್ ವರ್ಡ್ಸ್ಗೆ, ಈ ಅಫರ್ಮೇಷನ್ಸ್ಗೆ ಇಟ್ಟುಬಿಡ್ರಿ ಅಂತ ಹೇಳಿದ್ದೀನಿ ನಾನು. ಅದರಲ್ಲಿ ಪ್ರತಿನಿತ್ಯ ನೀವು ಇಪ್ಪತ್ತೆಂಟು ಬಾರಿ ಈ ಸ್ವಿಚ್ ವರ್ಡ್ನ ಬರೆಯಬಹುದು. ಗ್ರೀನ್ ಪೆನ್ ತಗೊಳ್ಳಿ, ಆ ಒಂದು ನೋಟ್ಬುಕ್ಕಲ್ಲಿ ಬರೆದು ಬಿಡಿ. ಸೇಮ್ ಈಗ ಹೇಳಿರೋ ಸ್ವಿಚ್ ವರ್ಡ್ನೇ ಆ್ಯಸ್ it is ಇಪ್ಪತ್ತೆಂಟು ಬಾರಿ ಬರೀರಿ. Find count divine clients every day, find count divine clients every day, find count divine clients every day ಅಂತ ಬರ್ಕೊಂಡು ಬನ್ನಿ. ಇಪ್ಪತ್ತೆಂಟು ಬಾರಿ ಬರಿಬೇಕು, ಸತತ ಇಪ್ಪತ್ತೊಂದು ದಿನ ಬರೀಬೇಕು. ನಾನು ಯಾವುದೇ ಒಂದು ಅಫಿರ್ಮೇಷನ್, ಒಂದು ಪೂಜೆ ವಿಧಾನ ಆಗಲಿ, ಕನಿಷ್ಠ ಅಂದರೂ ಮೂರು ತಿಂಗಳು ಅಥವಾ ಮೂರು ವಾರ ಮಾಡಲೇಬೇಕಾಗಿರೋ ಒಂದು ಪ್ರಕ್ರಿಯೆಯನ್ನು ಇಲ್ಲಿ ನಿಮ್ಮ ಮುಂದೆ ತರ್ತೀನಿ. ಸೊ ಈ ಒಂದು ಅಫಿರ್ಮೇಷನ್ ಅಷ್ಟೇ, ಈ ಒಂದು switch word ಬಳಸ್ಕೊಂಡು ನಾವು ಅಫಿರ್ಮೇಷನ್ ಮಾಡೋದಾಗಲಿ, ಅದನ್ನು ಬರೆಯೋದಾಗಲಿ, ಹೇಳ್ಕೊಳೋದಾಗಲಿ ನೀವು ಸತತ ಇಪ್ಪತ್ತೊಂದು ದಿನ ಮಾಡಲೇಬೇಕು ನಿಮಗೆ ಒಳ್ಳೆ ರಿಸಲ್ಟ್ ಸಿಗಬೇಕಂದ್ರೆ. ಜೊತೆಗೆ ಪ್ರತಿನಿತ್ಯನೂ ಹೇಳ್ಕೊಬಹುದು, ತೊಂದರೆ ಏನಿಲ್ಲ. ಇದು ಹೇಳ್ಕೊಳ್ಳೋದ್ರಿಂದ ನಮಗೆ ಹೆಚ್ಚು ಹೆಚ್ಚು ವ್ಯಾಪಾರ ಆಗುತ್ತೆ ಹೇಳ್ತೀವಲ್ಲ, ಚೆನ್ನಾಗೇ ನಿಮಗೆ ಒಂದು ವ್ಯಾಪಾರ ಬರುತ್ತೆ. ಏನು ಕೆಲಸ ಮಾಡ್ತಾರೋ ಅದು, ಟೈಲರಿಂಗ, ನೀವು ಕೋಚಿಂಗ್ ಸೆಂಟರ್ಸ್ ಇದೆಯಾ, ಇನ್ಸ್ಟಿಟ್ಯೂಟ್ಗಳಿದಾವ, ಎಜುಕೇಷನ್ ಫೀಲ್ಡಲ್ಲಿದ್ದೀರಾ, ಬೇರೆ ಒಂದು ರೆಕ್ರೂಟ್ ಫೀಲ್ಡಲ್ಲಿದ್ದೀರಾ, ಅಪರ್ಚುನಿಟೀಸ್ ಮಾಡ್ಕೊಡ್ತಿದ್ದೀರಾ, ರಿಯಲ್ ಎಸ್ಟೇಟಲ್ಲಿದ್ದೀರಾ, ಯಾವುದೇ ಆಗಿರ್ಬೋದು, ನಿಮ್ಮ ವೃತ್ತಿ ಯಾವುದೇ ಆಗಿರಬಹುದು. ಮತ್ತು ಅವರಿಗೆ ಸಪ್ರೇಟು ಇವರಿಗೆ ಸಪ್ರೇಟ್ ಅಂತಿಲ್ಲ. ಚಿಕ್ಕ ಒಂದು ವ್ಯವಸ್ಥೆಯಿಂದ ಚಿಕ್ಕ ಒಂದು ಕೆಲಸಗಳನ್ನ ಹಿಡಿದು ದೊಡ್ಡ ಮಟ್ಟಿಗೆ ಕೆಲಸ ಮಾಡೋವರೆಗೂ ಸಹ ಕ್ಲೈಂಟ್ಸ್ನ ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಬಿಸ್ನೆಸ್ ಹೆಚ್ಚೆಚ್ಚು ಮಾಡ್ಕೊಳ್ಳೋದಕ್ಕೆ ಈ ಒಂದು switch word ಅನ್ನೋದು ತುಂಬ ಚೆನ್ನಾಗಿ ರಿಸಲ್ಟ್ ಕೊಡುವಂಥದ್ದು. ಸಕ್ಸಸ್ ಆಗಿದ್ದಾರೆ, ಸುಮಾರು ಜನ ಸಕ್ಸಸ್ ಕಾಣ್ತಿದ್ದಾರೆ. ಸೊ ನೀವು ಪ್ರಯತ್ನ ಮಾಡಿ ನಿಮ್ಮ ಒಂದು ಬಿಸ್ನೆಸ್ನ ಡೆವಲಪ್ ಮಾಡ್ಕೊಬೇಕು ಅನ್ನೋ ಒಂದು ಇಚ್ಛೆನೇ ನಾನು ಈ ಒಂದು switch word ನಿಮ್ಮವರೆಗೂ ತರ್ತಿದ್ದೀನಿ. ಸೊ ಇದನ್ನು ಆ್ಯಸ್ it is ನೀವು ಹೇಳ್ಕೊಂಡು ಇಪ್ಪತ್ತೊಂದು ದಿನ ಪ್ರಯತ್ನ ಮಾಡಿ ರಿಸಲ್ಟ್ ನೋಡ್ತೀರಾ. ರಿಸಲ್ಟ್ ನಿಮಗೆ ಸಿಗ್ತಾ ಇದೆ ಅಂದರೆ ಈ ಸ್ವಿಚ್ ವರ್ಡ್ನ ಹಾಗೆ ನೀವು ಕಂಟಿನ್ಯೂ ಮಾಡಬಹುದು. ಸಿಂಪಲ್ ಆಗಿದೆ, ಒಂದೇ ಲೈನಲ್ಲಿ ಹೇಳ್ಕೋಬೋದು, ಒಂದು ಲೈನಲ್ಲಿ ಬರೆದು ಬಿಡಬಹುದು. ಸಿಂಪಲ್ ಆಗಿರೋ ಒಂದು ಅಫರ್ಮೇಷನ್, ಪಾಸಿಟಿವ್ ಇಂಟೆನ್ಷನ್ನ ತುಂಬಿಸ್ಕೊಂಡು ಇದು ಹೇಳ್ಕೊಬೇಕಷ್ಟೆ. ಇದು ನೀವು ವರ್ಕ್ ಪ್ಲೇಸಲ್ಲಿರುವಾಗ ಸಹ ಹೇಳ್ಕೋಬಹುದು, ಆಫೀಸಲ್ಲಿರುವಾಗ, ಎಲ್ಲಿರುವಾಗ, ನಿಮ್ಮದು ವೃತ್ತಿ ಏನೇ ಆಗಿರ್ಬೋದು, ಟ್ರಾವೆಲ್ ಏಜೆನ್ಸಿನ ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಟ್ರಾವೆಲ್ ಏಜೆನ್ಸಿನ, ಎಲೆಕ್ಟ್ರಿಕ್ಸಾ, ಎಲೆಕ್ಟ್ರಾನಿಕ್ಸ್, ಮೊಬೈಲ್ಸಾ, ಏನು ನೀವು ಒಂದು ವೃತ್ತಿ ಏನಿದೆ ಅದು, ನೀವು ಸಾಫ್ಟ್ವೇರ್, ಪ್ರತಿಯೊಬ್ಬರಿಗೂ ಬೇಕಾಗಿರೋದು ಬಿಸ್ನೆಸ್ ಗ್ರೋತ್. ಅದು ಬಿಸ್ನೆಸ್ ಗ್ರೋತಿಗೆ ನೀವು ಬಳಸಬೇಕಾಗಿರೋದು ಈ ಒಂದು ಸ್ವಿಚ್ ವರ್ಡ್ನ ಸತತ ನೀವು ಯೂಸ್ ಮಾಡಿ ರಿಸಲ್ಟ್ ಪಡೆಯಬೇಕಷ್ಟೆ. Find count divine clients every day, find count divine clients every day. Simple ಆಗಿ ಹೇಳ್ಕೊಳ್ಳಿ, find count divine clients every day. ಈ ರೀತಿ ಹೇಳ್ಕೊಳ್ತಾ ಇರಿ ಮನಸ್ಸಲ್ಲಿ, ಅಥವಾ ಫ್ರೀ ಸಿಕ್ಕಿರೋವಾಗೆಲ್ಲ ಆಫೀಸಲ್ಲಿ, ನಿಮ್ಮ ಒಂದು ಬಿಸ್ನೆಸ್ ಪ್ಲೇಸಲ್ಲಿ, ನಿಮ್ಮ ಅಂಗಡಿಯಲ್ಲಿ, ದಿನನಿತ್ಯ ವ್ಯಾಪಾರ, ದಿನಸಿ ಅಂಗಡಿ ಆಗಿರೋರಾಗಿರ್ಬೋದು, ಈ ಚಿಲ್ಲರೆ ಅಂಗಡಿ ಆಗಿರೋರ್ಬೋದು, ಏನು ನೀವೇನು ಮಾರಾಟ ಮಾಡ್ತಿರ್ತೀರ, ಏನು ಬಿಸ್ನೆಸ್ ಮಾಡ್ತಾ ಇರ್ತೀರ, ಅದು ನಿಮ್ಮ ವೃತ್ತಿ ಯಾವುದೇ ಆಗಿರಬಹುದು, ಬರೆಯೋಕ್ಕೆ ಆಗದೇ ಇರೋರು ಇದನ್ನು ಸ್ಮರಣೆ ಮಾಡ್ತಾಯಿರಿ ಅಥವಾ ಈ ಒಂದು ವರ್ಡ್ ನೆನ್ಪಿಟ್ಕೊಂಡಿರಿ. ಇದಕ್ಕೆ ಸಂಬಂಧಪಟ್ಟ ಒಂದು ಪ್ಲೇ ಮಾಡ್ತಾರೆ, ನೀವೇ ಒಂದ್ಸಲ ರೆಕಾರ್ಡ್ ಮಾಡಿ ಇಟ್ಕೊಂಬಿಡಿ ಓದಿರೋದನ್ನ, ಅದನ್ನೇ ಪ್ಲೇ ಮಾಡ್ಕೊತಾ ಇರಿ. ಅದೇ ನಿಮಗೆ ನೆನಪು ಬರ್ತಾ ಇರುತ್ತೆ ಯಾವುದು ಈ ಒಂದು switch word ಅನ್ನೋದು. ನಿಮ್ಮ ವಾಯ್ಸಲ್ಲೇ ನೀವು ರೆಕಾರ್ಡ್ ಮಾಡಿ ಇಟ್ಕೊಂಡ್ಬಿಟ್ಟು ಬೇಕಿದ್ದರೂ ಕೇಳಿಸ್ಕೊತಾ ಇರಬಹುದು. ಓಕೆ, ಇದು ಅಂಥ ಒಳ್ಳೆ ರಿಸಲ್ಟ್ ಕೊಡೋ ಒಂದು switch word ಬಿಸ್ನೆಸ್ ಪರ್ಪಸ್ಗೆ. ಸುಮಾರು ವ್ಯೂವರ್ಸ್ ಕೇಳಿದ್ದಾರೆ ನನಗೆ, ಸುಮಾರು ನಾನು ಟಿಪ್ಸ್ ಕೊಟ್ಟಿದ್ದೀನಿ, ಈಗಾಗಲೇ ಸಲಹೆ ನೀಡಿದ್ದೀನಿ ಅವ್ರಿಗೆ. ಆದರೂ ಕೆಲವರು ಪೂಜೆ ಮಾಡೋ ವಿಧಾನದಲ್ಲಿ ಎಡವಬಹುದು ಅಥವಾ ಅದನ್ನು ಪಾಲನೆ ಮಾಡೋದರಲ್ಲಿ ನಿಯಮಗಳನ್ನು ತಪ್ಪಬಹುದು. ಅಂಥವ್ರಿಗೆಲ್ಲ ಈ ಒಂದು switch word ಸಹ, ಅಂದರೆ ಕೆಲವರು ಚೆನ್ನಾಗಿ ಮಾಡೋರು ಇರ್ತಾರೆ, ಆ್ಯಸ್ it is follow ಮಾಡೋರು ಇರ್ತಾರೆ, ಒಂದು ಅಡಚಣೆಗಳು ಬರುವಂಥದ್ದು ಇರ್ತದೆ. ಇದು ಯಾವುದೇ ಕಾರಣಕ್ಕೂ ಡಿಸ್ಟರ್ಬ್ ಆಗಲ್ಲ. ನೀವು ಯಾವುದೇ ಟೈಮಲ್ಲಿ ಬೇಕಿದ್ರು, ಅಂದರೆ ಪ್ರತಿನಿತ್ಯ ಹೇಳ್ಕೋಬಹುದು, ಇದಕ್ಕಿಂತ ಪರ್ಟಿಕ್ಯುಲರ್ ಟೈಮ್ ಅಂತ ಇಲ್ಲ. ಆದರೆ ಮಲಗೋಕಿನ ಮೊದಲು ಮಾತ್ರ ಇಪ್ಪತ್ತೆಂಟು ಬಾರಿ ಬರೆಯಬೇಕು. ಒಳ್ಳೆ ರಿಸಲ್ಟ್ ಪಡಿಬೇಕಂದ್ರೆ ಇಪ್ಪತ್ತೆಂಟು ಬಾರಿ ಬರೆದು ನೋಡ್ರಿ, ಒಳ್ಳೆ ರಿಸಲ್ಟ್ ಅಂತೂ ಖಂಡಿತ ಸಿಗುತ್ತೆ. ಸಿಂಪಲ್ ಆಗಿದೆ, ಪ್ರತಿಯೊಬ್ಬರು ಮಾಡಬಹುದಾಗಿರೋ ಒಂದು switch word ಇದು. ಸೊ ರಿಸಲ್ಟು ಅಷ್ಟೇ ಚೆನ್ನಾಗಿರುತ್ತೆ. ನಿಮ್ಮ ಒಂದು ಬಿಸ್ನೆಸ್ ನೀವು ಊಹೆ ಮಾಡಲಿಕ್ಕೆ ಆಗಲ್ಲ, ಎಲ್ಲಿಂದ ಬರುತ್ತೆ, ಹೆಂಗೆ ಬರುತ್ತೆ, ಇವೆಲ್ಲ ವರ್ಕ್ ಆಗುತ್ತಾ ಅನ್ನೋ ಒಂದು ಮೈಂಡ್ ಸೆಟ್ ಪಕ್ಕಕ್ಕೆ ಇಟ್ಬಿಟ್ಟು ಫಾಲೋ ಮಾಡಿ ನೋಡ್ರಿ, ರಿಸಲ್ಟ್ ಖಂಡಿತ ಸಿಗುತ್ತೆ. ಪ್ರಯತ್ನ ಅನ್ನೋದು ಇದ್ರೇ ನಮಗೆ ಪ್ರತಿಯೊಂದರಲ್ಲಿ ವಿಜಯ ಅನ್ನೋದು ಸಿಗುತ್ತೆ. ಸೊ ಹಾಗಾಗಿ ಈ switch word ವಿಷಯಗಳಲ್ಲಿ ಅಷ್ಟೇ ಎಚ್ಚರ ವಹಿಸಬೇಕು. ನಾವು ಇದನ್ನು ಫಾಲೋ ಮಾಡೋದ್ರಿಂದನೇ ನಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಫಾಲೋ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಪಡೆಯಬೇಕು. ಇದು ಮತ್ತಷ್ಟು ಜನಕ್ಕೆ ನಮ್ಮ ಒಂದು ಈ ವಿಡಿಯೋನ ಫಾರ್ವರ್ಡ್ ಮಾಡಿ. ಯಾಕಂದರೆ ಈ ಥರ ಒಂದು ಪ್ರಾಬ್ಲಮ್ಸಲ್ಲಿ ಸಿಕ್ಕಾಕ್ಕೊಂಡು ಸುಮಾರು ಫೇಸ್ ಮಾಡ್ತಾ ಇರ್ತಾರೆ, ಇನ್ವೆಸ್ಟ್ ಮಾಡಿರ್ತಾರೆ, ವರ್ಕರ್ಸ್ನ ಇಟ್ಕೊಂಡಿರ್ತಾರೆ, ಆದರೆ ಬಿಸ್ನೆಸ್ ಗ್ರೋತ್ ಆಗದೆ ಅವರು ವರಿ ಆಗ್ತಾ ಇರ್ತಾರೆ. ಇಂಥವ್ರಿಗೆಲ್ಲ ಸಹ ಇದು ಯೂಸ್ ಆಗ್ಬೋದು. Find, count, divine clients every day. ಅದು ಯಾವ ಕ್ಲೈಂಟ್ಸ್ ಆಗಿರ್ಬೋದು, ಕ್ಲೈಂಟ್ಸ್ ಅಂತ ಇದ್ದೀರಾ ಮತ್ತು ಇಲ್ಲಿ ಅಡ್ವೊಕೇಟ್ಸ್ ಮಾತ್ರನಾ, ಬೇರೆ ಒಂದು ಆಫೀಸ್ ಪರ್ಪಸ್ಗೆ ಮಾತ್ರನಾ ಅಂತ ಡೌಟ್ಸ್ ಬೇಡ. ಅದು ಚಿಕ್ಕ ಒಂದು ಬಿಸ್ನೆಸ್ಸಿಂದ ದೊಡ್ಡದವರೆಗೂ ಮಾಡ್ಕೋಬಹುದಾಗಿರೋ ಒಂದು switch word ಇದು. ಒಳ್ಳೆ ರಿಸಲ್ಟ್ ಕೊಡ್ತದೆ. ಟ್ರೈ ಮಾಡಿ ರಿಸಲ್ಟ್ ಪಡೀರಿ, ಎಲ್ಲರಿಗೂ ವರ್ತಿಸುತ್ತದೆ. ಸೊ ಹಾಗಾಗಿ ಫಾರ್ವರ್ಡ್ ಫಾರ್ವರ್ಡ್ ಮಾಡೋದಂತೂ ಮರೆಯೋಕೆ ಹೋಗಬೇಡಿ.